ನೀಡಿರ್ತಕ್ಕಂಥದ್ದು. ರೈತರಿಗೆ ಈಗ ಕಾರ್ಖಾನೆಗಳೆಲ್ಲ ಇಳುವರಿ ಬರ ಮತ್ತು ಮತ್ತು ಉತ್ಪಾದನಾ ವೆಚ್ಚ ಎಲ್ಲ ಜಾಸ್ತಿ ಇರೋದ್ರಿಂದ ಹತ್ತುವರೆ ಪರ್ಸೆಂಟ್ಗೆ ನಿಗದಿ ಮಾಡಿರ್ತಕ್ಕಂಥ ಪರ್ಸೆಂಟ್ ರಿಕವರಿಗೆ ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ. ಸೆಂಟ್ರಲ್ ಗೌರ್ಮೆಂಟ್ ಎಂಟೂವರೆ ಪರ್ಸೆಂಟ್ಗೆ ನಿಗದಿ ಮಾಡಿರ್ತಕ್ಕಂಥದ್ರಲ್ಲಿ.
ರಾಜ್ಯದ ಸಂಸದರಾದ ಯದವೀರ್ರವರಿಗೆ ಕುವೆಂಪುನಗರ ಅವರ ಕಚೇರಿಯಲ್ಲಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಹಕ್ಕುತ್ತಾಯ ಪತ್ರವನ್ನು ಮಂಡಿ ಸಲ್ಲಿಸಲಾಯಿತು. ಬೇಡಿಕೆಗಳೇನೆಂದರೆ, ಪ್ರತಿ ಟನ್ ಕಬ್ಬಿಗೆ ನಾಲ್ಕು ಸಾವಿರ ನಿಗದಿ ಮಾಡಬೇಕು. ಎಫ್ ಆರ್ ಪಿ ಹಾಗೂ ಎಂ ಎಸ್ ಪಿ ಹಾಗೂ ಅದರ ಮಾನದಂಡ ಪರಿಷ್ಕರಣೆಯಾಗಬೇಕು. ಎಂ ಎಸ್ ಪಿ ಕಾನೂನು ಖಾತ್ರಿ ಎಲ್ಲ ಬೆಳೆಗಳಿಗೂ ವಿಸ್ತರಣೆಯಾಗಬೇಕು. ಆಕ್ರಮ ಅಕ್ರಮ ಸಕ್ರಮ ಯೋಜನೆಯ ಮರುಜಾರಿಗೆ ಜೊತೆಗೆ ಸೋಲಾರ್ ಪಂಪ್ಸೆಟ್ ಅಳವಡಿಸಿಕೊಳ್ಳುವ ರೈತರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನ ನೇರವಾಗಿ ಬ್ಯಾಂಕು ಖಾತೆಗೆ ಜಮಾ ಮಾಡಬೇಕು. ಎಂ ಎಸ್ ವಿಶ್ವ ಸ್ವಾಮಿನಾಥನ್ ವರದಿಯನ್ನು ಯಥಾವತ್ ಜಾರಿ ಮಾಡಬೇಕು. ಕೇಂದ್ರ ಸರ್ಕಾರ ರೈತರ ಕೃಷಿ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು ಎಂಬ ಮುಖ್ಯ ಬೇಡಿಕೆಯೊಂದಿಗೆ ರಾಜ್ಯ ವಂಶಸ್ಥರಾದ ಹಾಗೂ ಸಂಸದರಾದ ಕೃಷ್ಣ ಯದುವೀರ್ ಕೃಷ್ಣದತ್ತ ರಾಜ ಒಡೆಯರ್ ಚಾಮರಾಜ ಒಡೆಯರ್ ಅವರಿಗೆ ಮನವಿ ಸಲ್ಲಿಸಲಾಯಿತು.